ವಂದನಾಗಳೇ ಬಸವರಾಜನ ಮಂದಿರಕ್ಕೆ ಸಲೆ ಸಕಲ ಸಂಭ್ರಮದಿಂದಲೇ ಪ್ರಭುಲಿಂಗ ಭಕ್ತಾಧೀನ ಯುಕ್ತಿಯಲೇ ಮುಂದೆ ಜಯ ಜಯವೆನುತ ಪರಮಾನಂದದಲ್ಲಿ ಪರಿಪರಿಯ ಭಕ್ತರ ಸಂದಣಿಯ, ಪರಿಪರಿಯ ಭಕ್ತರ ಸಂದಣಿಯ ಸೌರಭದಿಂದ ಶೂನ್ಯವಿಷ್ಟರಕ್ಕೆ ಜಗದ ಜಂತ್ರದ ಸೂತ್ರಧಾರಿಗೆ ಸಗುಣ ನಿರ್ಗುಣನಃ ಮಹಾತ್ಮಗೆ ಬಗೆದು ನೋಡಲು ಬಲ್ಲಿತಾವುದು ದಿಟ ವಿಚಾರಿ ಪೊಡೆ. ಹಗಲುಗತ್ತಲೆಯೆನಿಸಿ, ಹಗಲುಗತ್ತಲೆಯೆನಿಸಿ ಹಲವರ ಬೆಗಡುಗೊಳಿಸುವ ಶೂನ್ಯಪೀಠವ, ಬೆಗಡುಗೊಳಿಸುವ ಶೂನ್ಯಪೀಠವ ನಗುತ್ತಲೇ ಅಡರಿದನು ಅಲ್ಲಮ ಪ್ರಭುಲಿಂಗಲೀಲೆಯಲಿ.
ಮುಂದುವರಿದಂತೆ ಹೆಚ್ಚಿನ ಸಕಲ ಸಂಭ್ರಮಗಳಿಂದ ಆ ಪ್ರಭುಲಿಂಗನು ಭಕ್ತಾಧೀನನೆಂಬ ನ್ಯಾಯದಿಂದ ಮುಂದೆ ಜಯ ಜಯವೆನ್ನುತ್ತಾ ಪರಮಾನಂದದಿಂದ ನಡೆದು ನಾನಾ ಬಗೆಯ ಭಕ್ತರ ಗುಂಪಿನ ಸಂಭ್ರಮದೊಂದಿಗೆ ಆ ಬಸವೇಶ್ವರರ ಮನೆಯ ಶೂನ್ಯಪೀಠದಲ್ಲಿಗೆ ಬಂದನು. ನಂತರ ಜಗದ ಯಂತ್ರದ ಸೂತ್ರಧಾರರಿಗೆ ಸುಗುಣನೂ ನಿರ್ಗುಣನೂ ಆದ ಮಹಾತ್ಮನಿಗೆ ನಿಜವಾಗಿ ವಿಚಾರ ಮಾಡಿ ನೋಡಲು ದೊಡ್ಡದಾದುದು ಹಗಲಿನಲ್ಲೇ ಕತ್ತಲೆಯೆನ್ನಿಸಿ ಹಲವರನ್ನು ಆಶ್ಚರ್ಯಗೊಳಿಸುವ ಶೂನ್ಯಪೀಠವನ್ನು ಅಲ್ಲಮ ಪ್ರಭುಲಿಂಗನು ಲೀಲೆಯಿಂದ ಏರಿದನು. ಜೀವರ ನಾಡಿಗಳನ್ನು ಆಯಾ ರೀತಿಯಲ್ಲಿ ತೀಡಿ ದೇಹ ಯಂತ್ರವನ್ನು ಆಡಿಸುವ ರೀತಿಯಲ್ಲಿ ಆ ಪ್ರಭುವು ಶೂನ್ಯಪೀಠಾಸನವನ್ನು ಆ ಸೂತ್ರವನ್ನು ನೋಡಿ ಷಟ್ಸ್ಥಲದ ಸಮಜೋಡಿಯನ್ನೆಲ್ಲ ಸ್ಪರ್ಶಿಸಿ ಮುಂದಕ್ಕೆ ಪಾದಗಳನ್ನು ಚಾಚಿ ನಡೆದು ಬಳಿಕ ವಿನೋದದಿಂದ ಅದನ್ನು ಹತ್ತಿ.
ಚಕ್ರವನು ಆ.
ಆರು ಶಕ್ತಿಯನು ಆರು ಚಕ್ರವನು ಆರು ಶಕ್ತಿಯನು ಆರು ಮತಿಗಳನ್ನು ಆರು ಗತಿಗಳನ್ನು ಆರು ವರ್ಣವನು ಆರು ನಿರ್ಣಯವಾದ ಸಂಪದವ ಆರು ಪರಿಯಲಿ ಸವೆದು ಸಲೆನೆಲೆ ತೋರುವೆಡೆಗಳನ್ನು ಏದು ನೋಡುತ್ತಲೀ ಏರುತ್ತಿದ್ದನು ಏರುತ್ತಿದ್ದನು ಶೂನ್ಯ ಸಿಂಹಾಸನವ ಪ್ರಭುರಾಯ. ಏರುತ್ತಿದ್ದನು ಶೂನ್ಯ ಸಿಂಹಾಸನವ ಪ್ರಭುರಾಯ. ಕುಂಡಲಿಯ ನಂಡಲೆದು ರವಿ ಶಶಿ ಮಂಡಲ ಕಂಗಳ ಮೀರಿ ಕಾಮದ ಕಂಡಿಗಳ ಕೀಲಿಸಿ ಸುಷುಮ್ನಾಳದೊಳಗಡರಿ ಸುಷುಮ್ನಾಳದೊಳಗಡರಿ ಮಂಡಿಸಿದನು ಶೂನ್ಯಪೀಠದ ಮಂಡೆಯೊಳು ತೊಳತೊಳಗಿ ಬೆಳಗಿಯೇ ಅಖಂಡ ತೇಜೋ ಮೂರ್ತಿಯಲ್ಲಮ ಲಿಂಗಲೀಲೆಯಲಿ.
ಷಟ್ಚಕ್ರವನ್ನು, ಷಟ್ಶಕ್ತಿಯನ್ನು, ಷಣ್ಮತಿಯನ್ನು, ಷಡ್ಗತಿಯನ್ನು, ಷಡ್ವರ್ಗವನ್ನು, ಷಟ್ಸ್ತಂಪದವನ್ನು ಆರು ರೀತಿಯಲ್ಲಿ ನಿರ್ಮಿಸಿ ಚೆನ್ನಾಗಿ ನೆಲೆ ಕಾಣಿಸುವ ಸ್ಥಳಗಳನ್ನು ವಿಶೇಷವಾಗಿ ಪರಿಶೀಲಿಸುತ್ತಾ ಶೂನ್ಯ ಸಿಂಹಾಸನವನ್ನು ಪ್ರಭುರಾಯನು ಏರಿದನು. ಕುಂಡಲಿಯನ್ನು ಬಂಧಿಸಿ ಸೂರ್ಯ ಚಂದ್ರ ಮಂಡಲಗಳನ್ನು ಮೀರಿ ಕಾಮದ ರಂಧ್ರಗಳನ್ನು ಮುಚ್ಚಿ ಸುಷುಮ್ನಾ ನಾಳದೊಳಗೆ ಏರಿ ಶೂನ್ಯ ಪೀಠಸ್ಥಳದ ಮೇಲೆ ಅಖಂಡ ತೇಜೋಮೂರ್ತಿಯಾದ ಅಲ್ಲಮಪ್ರಭುವು ತನ್ನ ಲೀಲೆಯಲ್ಲಿ ಜಾಜ್ವಲ್ಯಮಾನ್ಯನಾಗಿ ಬೆಳಗಿ ಕುಳಿತನು.
ಪ್ರಣವ ತರುವನೆಮ್ಮಿ ಮಂತ್ರ ಪಂಚಬ್ರಹ್ಮ ಸರ್ಪಫಣಿಯ, ಪಂಚಬ್ರಹ್ಮ ಸರ್ಪಫಣಿಯ ಮಣಿಯಿಂದತ್ತಲಾದ್ವೈತ ಸ್ಥಳಾದಿಗಳ, ಮಣಿಯಿಂದತ್ತಲ ಅದ್ವೈತ ಸ್ಥಳಾದಿಗಳ ಕಣಿಯನೆಲ್ಲವ ಕಳೆದು ನೆರ ನಿರ್ಗುಣ, ಕಣಿಯನೆಲ್ಲವ ಕಳೆದು ನೆರೆ ನಿರ್ಗುಣ ನಿರಾಳದ ನಿರುಪಮದ ಮೇಲಣ ಮಹಾಸನದಲ್ಲಿ, ಮಹಾಸನದಲ್ಲಿಯ ಪ್ರಭುಲಿಂಗ ಮಂಡಿಸಿದ, ಪ್ರಭುಲಿಂಗ ಮಂಡಿಸಿದ ಆದಿ ಮಧ್ಯಾಂತರಂಗಳಿಲ್ಲದ ವೇದಶಾಸ್ತ್ರಗಳಿಗೆ ನಿಲುಕದ ನಾದ ಬಿಂದುಗಳೆಂಬ, ನಾದ ಬಿಂದುಗಳೆಂಬ ಸಂಪುಟದೊಳಗೆ ಸಮನಿಸದ ಆದರಿಸುವಾತ್ಮತ್ರಯಂಗಳ ಹಾದಿಯಲಿ ಹಂಗಿಲ್ಲದನುಪಮವಾದ ಘನಗುರು ಗುರುಮೂರ್ತಿಗೊಂಡನು, ಘನಗುರು ಮೂರ್ತಿಗೊಂಡನು ಶೂನ್ಯ ಪೀಠದಲ್ಲಿ.
ನಂತರ ಓಂಕಾರವೆಂಬ ವೃಕ್ಷವನ್ನು ಆಶ್ರಯಿಸಿ ಮಂತ್ರ ಮುಖ್ಯವಾದ ಪಂಚಬ್ರಹ್ಮನೆಂಬ ಸರ್ಪನ ಹೆಡೆಯ ಮಣಿಯಿಂದತ್ತ ಅದ್ವೈತ ಸ್ಥಲಾದಿಗಳ ಉತ್ಪತ್ತಿ ಸ್ಥಾನವನ್ನೆಲ್ಲ ಕಳೆದು ಅಸಮಾನವಾದ ಶಾಂತಿಯ ನಿರ್ಗುಣ ಮಹಾಸನದಲ್ಲಿ ಆ ಪ್ರಭುಲಿಂಗನು ಕುಳಿತನು. ಅಲ್ಲಿಗಲ್ಲಿಗೆ ತಕ್ಕ ರೂಪನ್ನು, ಅಲ್ಲಿಗಲ್ಲಿಗೆ ತಕ್ಕ ನಡವಳಿಕೆಗಳನ್ನು, ಅಲ್ಲಿಗಲ್ಲಿಗೆ ತಕ್ಕ ಸಕಲೈಶ್ವರ್ಯ ಶಕ್ತಿಯನ್ನು ಅಲ್ಲಿಗಲ್ಲಿಗೆ ತುಳಿದು ಸೂತ್ರಗಳೆಲ್ಲವನ್ನೂ ಆಡಿಸುತ್ತಾ ಶೂನ್ಯ ಸಿಂಹಾಸನ ಶಿಖರಕ್ಕೆ Allamaprabhu ಹೇರಿದರು.
ಆದಿ ಮಧ್ಯ ಅಂತ್ಯಗಳಿಲ್ಲದ, ವೇದಶಾಸ್ತ್ರಗಳಿಗೆ ಸಿಗದ, ನಾದು ಬಿಂದುಗಳೆಂಬ ಸಂಪುಟದೊಳಗೆ ಒದಗದ, ಪ್ರೀತಿಸುವ ಆತ್ಮತ್ರಯಗಳ ದಾರಿಯ ಹಂಗಿಲ್ಲದ, ಎಣೆಯಿಲ್ಲದ ಘನ ಗುರುವು ಶೂನ್ಯಪೀಠದಲ್ಲಿ ಕುಳಿತನು.
ಬಾಪುರೇ ಬಸವಣ್ಣ ಭುವನ ವ್ಯಾಪಿ ಹುದೈ ದಿಟ ವಿಚಾರಿನಲಿ ವಿಚಾರಿನಲಿ ಪರಿಯಲಾರು ಅರಿವರು. ಅಂತರ್ಮಾರ್ಗ ದೊಟ್ಟಣೆಯ ತ್ರೈಪುರಂಗಳ ನಳಿಯಬಲ್ಲ ಮಹಾಪುರುಷ ನೀನೆನುತ ಹೊಗಳಿದ. ಮಹಾಪುರುಷ ನೀನೆನುತ ಹೊಗಳಿದನು ಆ ಪರಬ್ರಹ್ಮಸ್ವರೂಪನು ದಂಡನಾಯಕನ. ತಳಿತ ತನುವಿನ ರೋಮಕೂಪದ, ತಳಿತ ತನುವಿನ ರೋಮಕೂಪದ ಕುಳಿಗಳೆಲ್ಲವೂ ಕಂಗಳಾಗಿರೆ. ಬಳಸಿ ಭಾವಿಸಿ ಪರಮಗುರುವಿನ ದಿವ್ಯಮೂರ್ತಿಯನು ತೊಲದೀಕ್ಷಿಸುತ್ತ ಚಿತ್ತದಲ್ಲಿ ಮುಕ್ಕುಳಿಸಿ ಆನಂದಾಶ್ರು ಜಲಧಿಯ, ಆನಂದಾಶ್ರು ಜಲಧಿಯ ತುಳುಕುದಿದ್ದನು ಬಸವದಂಡಾಧೀಶ ಭಕ್ತಿಯಲಿ.
ಭೇಷ್ ಬಸವಣ್ಣ, ವಿಚಾರ ಮಾಡಲು ಒಳಮಾರ್ಗದ ಗುಂಪನ್ನು ನಿಜವಾಗಿ ಈ ರೀತಿಯಲ್ಲಿ ಯಾರಿಗೆ ತಿಳಿಯಲು ಸಾಧ್ಯ? ಅದು ಲೋಕದಷ್ಟೇ ಹರಡಿಕೊಂಡಿರುವುದು. ತ್ರಿಪುರಗಳನ್ನು ನಾಶ ಮಾಡಬಲ್ಲ ಮಹಾಪುರುಷ ನೀನು ಎಂದು ಆ ಪರಬ್ರಹ್ಮ ಸ್ವರೂಪನಾದ ಪ್ರಭುವು ದಂಡನಾಯಕನನ್ನು ಹೊಗಳಿದರು. ಪಕ್ವವಾದ ದೇಹವಿರಲು, ಕೂದಲಿನ ಬುಡದ ಕುಳಿಗಳೆಲ್ಲವೂ ಕಣ್ಣುಗಳಾಗಿರಲು, ಶ್ರೇಷ್ಠ ಗುರುವಿನ ದಿವ್ಯಮೂರ್ತಿಯನ್ನು ಬಳಸಿ ನೋಡಿ, ಬಿಡದೆ ನೋಡಿ, ಮನದಲ್ಲಿ ಮುಕ್ಕಳಿಸಿ ಬಸವದಂಡಾಧೀಶನು ಆನಂದಾಶ್ರುವೆಂಬ ಸಮುದ್ರದಲ್ಲಿ ಭಕ್ತಿಯಿಂದ ತುಳುಕಾಡುತ್ತಿದ್ದನು.
ಹಾಡುತ್ತಿದ್ದರು ಕೆಲರು ನೃತ್ಯವ, ಆಡುತ್ತಿದ್ದರು ಕೆಲರು ಸೇವೆಯ, ಮಾಡುತ್ತಿದ್ದರು ಕೆಲರು ಜಯ ಜಯ ಉಘೇ ಉಘೇ ಎನ್ನುತ್ತ, ಮಾಡುತ್ತಿದ್ದರು ಕೆಲರು ಜಯ ಜಯ ಉಘೇ ಉಘೇ ಎನ್ನುತ್ತ, ನೋಡುತ್ತಿದ್ದರು ನಲಿದು ಭಕ್ತಿಯ ಗಾಳಿಕಾರರು ತಮ ತಮಗೆ, ಹರಿದಾಡುತ್ತಿದ್ದರು ಹರುಷದಲ್ಲಿ, ಹರಿದಾಡುತ್ತಿದ್ದರು ಹರುಷದಲ್ಲಿ ಗುರುಮೂರ್ತಿಗೊಂಡಿರಲು. ಹಲವು ಚಲುವಿನ ಭದ್ರ ಮಂಟಪದೊಳಗೆ, ಹಲವು ಚಲುವಿನ ಭದ್ರ ಮಂಟಪದೊಳಗೆ ನೆರೆದಿಹ ಜಂಗಮದ ಸಂಕುಳದ ಭಕ್ತರ ಪರಿಚರದ ಭಾವೆಯರ ಮಧ್ಯದಲ್ಲಿ ತೊಳಗಿ ಬೆಳಗುವ ಶೂನ್ಯ ಪೀಠದ, ತೊಳಗಿ ಬೆಳಗುವ ಶೂನ್ಯ ಪೀಠದ ನೆಲೆಯ ನೆಲ್ಲವ ಮೀರಿ, ನೆಲೆಯ ನೆಲ್ಲವ ಮೀರಿ ಬಯಲಲಿ ನೆಲೆಸಿ ನಿಂದಿನಿದೇನು ಮಹಿಮೆಯೋ ಗುರುಗುಹೇಶ್ವರ.
ಗುರುವು ಶೂನ್ಯ ಪೀಠದಲ್ಲಿ ಕುಳಿತಿರಲು ಕೆಲವರು ಹಾಡುತ್ತಿದ್ದರು, ಕೆಲವರು ನೃತ್ಯ ಮಾಡುತ್ತಿದ್ದರು, ಕೆಲವರು ಸೇವೆಯನ್ನು ಮಾಡುತ್ತಿದ್ದರು, ಕೆಲವರು ಜಯ ಜಯ ಹುಗೆ ಉಗೆ ಎಂದು ನಲಿದು ನೋಡುತ್ತಿದ್ದರು. ಭಕ್ತಿಯ ಸೊಗಸುಗಾರರು ತಮಗೆ ತಾವೇ ಹರುಷದಿಂದ ಓಡಾಡುತ್ತಿದ್ದರು. ಹಲವು ಬಗೆಯ ಚೆಲುವಿನ ಮಂಗಳ ಮಂಟಪದೊಳಗೆ ಸೇರಿರುವ ಜಂಗಮ ಸಮೂಹ, ಭಕ್ತರು, ಊಳಿಗದ ಸ್ತ್ರೀಯರು ಇವರುಗಳ ಮಧ್ಯದಲ್ಲಿ ಪ್ರಜ್ವಲಿಸಿ ಬೆಳಗುವ ಶೂನ್ಯಪೀಠದ ನೆಲೆಯನ್ನೆಲ್ಲ ಮೀರಿ ಬಯಲಿನಲ್ಲಿ ಆ ಪ್ರಭುವು ನೆಲೆಸಿ ನಿಂತನು. ಇದೇನು ಗುರು ಗುಹೇಶ್ವರನ ಮಹಿಮೆಯೋ ಎಂಬಂತಿತ್ತು.